Welcome to Ashwini Kanasu Vlog. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ ಫ್ರೆಂಡ್ಸ್. ಹಾಗೆ ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ಎಲ್ಲಪ್ಪ ಯಾವ ಮೂಲೆಯಲ್ಲಿ ನಿಂತಿದ್ದಾಳೆ ಇವಳು, ಎಲ್ಲಿ ವೀಡಿಯೋ ಮಾಡ್ತಾ ಇದ್ದಾಳೆ ಅಂತ ಅಂದ್ಕೊಂಡಿದ್ದೀರಾ? ಇವತ್ತು ನಾನು ಫ್ಯಾಮಿಲಿ ಜೊತೆ ಬಂದಿದ್ದೀನಿ. ಟಿ ನರಸೀಪುರದ ಹತ್ರ ಇರುವಂಥ ಯೋಗಸ್ವಾಮಿ ದೇವಸ್ಥಾನಕ್ಕೆ ಬಂದಿದ್ದೀನಿ. ಅಮ್ಮನಿಗಂತೂ ನಡೆಯೋಕ್ಕಾಗ್ತಿತ್ತಿಲ್ಲ ಪಾಪ, ಆದರೂ ಮೆಟ್ಲಿಟ್ಕೊಂಡು ಬಂದರು. ವರ್ಷನೂ ಅತ್ತೇನೋ ಅಂತ ಫಾಸ್ಟಾಗಿ ಹೋದರು, ಕೈಕಾಲು ತೊಳ್ಕೊಂಬಿಡೋಣ ಅಂತಂತಂದ್ಬಿಟ್ಟು. ಹಾಗಾಗಿ ಫ್ಯಾಮಿಲಿ ಎಲ್ಲನೂ ಕರ್ಕೊಂಡು ಬಂದು ಇವತ್ತು ಟೆಂಪಲಿಗೆ ಬಂದಿದ್ದೀನಿ, ಯೋಗಸ್ವಾಮಿ ಸ್ವಾಮಿ ದೇವಸ್ಥಾನಕ್ಕೆ ಬಂದಿದ್ದೀನಿ.
ಏನವ
ತುಂಬ ದಿನದಿಂದ ಹೋಗಬೇಕು ಅಂದ್ಕೊಂಡಿದ್ದೆ, ಆದರೆ ಹೋಗೋಕ್ಕಾಗಲಿಲ್ಲ.
ನಮ್ಮಮ್ಮ ಎಲ್ಲ ಅಪರೂಪಕ್ಕೆ ಹಿಂಗೆ ಇವ್ರನ್ನೆಲ್ಲ ಕರ್ಕೊ ಬಂದಿರೋದು. ಇವ್ರ ಜೊತೆ ನಾನು
ಯಾವಾಗ ದೇವರು ಇಚ್ಛೆ ಯಾವಾಗಿರುತ್ತೋ ನಾವು ಆವಾಗಲೇ ಯಾವಾಗ ದರ್ಶನ ಮಾಡಬೇಕು ಅನ್ನೋದು ಆವಾಗಲೇ ಎಲ್ಲ ದೇವ್ರ ಇಚ್ಛೆ.
ಇನ್ನೊಂದು ಹದಿನೈದು ದಿನ ತಿಂಗಳು ಅಷ್ಟೆಲ್ಲ ಇಲ್ದೇ
ಹಾಗಾಗಿ ಅತ್ತೆ, ಅಮ್ಮ, ತಂಗಿ, ಸಾರಿ ತಮ್ಮ ಮತ್ತು ಹಾಗೆ ಮಗಳು, ನಾನು ಒಂದಷ್ಟು ಜನ ನಾವು ಬಂದ್ವಿ, ದೇವಸ್ಥಾನಕ್ಕೆ ಬಂದಿದ್ದೀವಿ.
ಬೇಸಿಗೆ ಬೇಸಿಗೆ ಬಂತು ಅಂದರೆ
ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ನಾನು ಫಸ್ಟ್ ಟೈಮ್ ಈ ದೇವಸ್ಥಾನಕ್ಕೆ ಬಂದಿರೋದು. ತುಂಬಾ ಚೆನ್ನಾಗಿದೆ ದೇವಸ್ಥಾನ. ನೋಡಿ ಇಲ್ಲಿ ತೆಪ್ಪ ಇದೆಯಲ್ಲ, ಇದರಿಂದ ಆಚೆ ಒಂದು ದೇವಸ್ಥಾನ ಇದೆಯಂತೆ, ಅರ್ಕೇಶ್ವರ ದೇವಸ್ಥಾನ ಇದೆಯಂತೆ. ಅಲ್ಲಿಗೆ ಹೋಗ್ಬೇಕಾದ್ರೆ ಒಬ್ಬೊಬ್ಬರಿಗೆ ನೂರು ರೂಪಾಯಿ ಕೇಳಿದ್ರು. ಹಾಗಾಗಿ ಯಾರು ಬೇಡ ಅಂತ ಹೇಳಿದ್ರು. ಈಚೆಯಿಂದ ಆಚೆ ಹೋಗ್ಲಿಕ್ಕೆ ನೂರು ರೂಪಾಯಿ ಕೇಳಿದ್ರು, ಇನ್ನೊಂದು ದೇವಸ್ಥಾನ ಇದೆ ಅಂತ.
ನಿಂತ್ಕೊಳ್ಳಿ.
ಹಾಗಾಗಿ ನಾವು ಯಾರೂ ಹೋಗಲಿಲ್ಲ. ಹಾಗಾಗಿ ಇಲ್ಲಿ ನೋಡಿ ಅಮ್ಮಂದು ಮೊಮ್ಮಗಳದು ಇಬ್ಬರು ಅಜ್ಜಿದಿರ ಮಧ್ಯ ಒಬ್ಬ ಮೊಮ್ಮಗಳು, ನಾನು ನನ್ನ ತಮ್ಮ ಒಂದು ಕಡೆ ಆಗ್ಬಿಟ್ವಿ. ಹಾಗಾಗಿ ಫಸ್ಟ್ ನಾವು ದೇವಸ್ಥಾನ ಒಳಗೆ ಹೋಗೋಣ. ಮತ್ತು ಹಾಗೆ ಅಲ್ಲಿ ದೇವ್ರದ್ದು ಒಂದು ಮೂಲ ದೇವ್ರದ್ದು ವಿಡಿಯೋ ಮಾಡೋಂಗಿಲ್ಲ ಅಂತ ಹೇಳಿದ್ರು. ಆದರೂ ನಾವು ಕಳ್ಳರು ಬಿಡಬೇಕಲ್ವ, ಯಾವುದೇ ಒಂದು ದೇವಸ್ಥಾನಕ್ಕೆ ಹೋದರೂ ಕಳ್ಳತನದಿಂದ ಆದರೂ ಒಂದು ವೀಡಿಯೋ ಫೋಟೋ ಶೂಟ್ ಮಾಡ್ತೀನಿ, ನಾನಂತೂ ಬಿಡಲ್ಲ. ಯಾಕಂದರೆ ಹೋಗಿರೋದಕ್ಕೂ ಒಂದು ವೀಡಿಯೋ ಒಂದು ಫೋಟೋ ತೊಗೊಂಡ್ರೇ ಸಾರ್ಥಕತೆ ಅಂತ ನನಗನ್ನಿಸ್ತದೆ. ಹಾಗೆ ಯಾವ್ದಾದ್ರು ಒಂದು ನೆಪದಲ್ಲಿ ಅರ್ಧ ಫೋಟೋ ಶೂಟ್ ಆದರೂ ನಾನು ತೆಗೆದುಬಿಡ್ತೀನಿ ಫ್ರೆಂಡ್ಸ್. ಹಾಗೆ ದೇವ್ರ ದರ್ಶನ ಅಂತೂ ತುಂಬಾ ಚೆನ್ನಾಗಿತ್ತು. ಮತ್ತು ಹಾಗೆ ವರ್ಷಮ್ಮ ಹೇಗೋ ಪಾಪ ಮಾಡಿದ್ಲು, ನನಗೆ ವೀಡಿಯೋ ಬೇಕು ಅನ್ನೋ ಒಂದು ಕಾರಣದಿಂದ ನಮ್ಮ ತಂದೆ ನರಸಿಂಹ ಸ್ವಾಮಿದು ಒಂದು ವೀಡಿಯೋನ ಮಾಡಿಕೊಟ್ಲು. ಯಾಕಂದರೆ ಜನ ಜಾಸ್ತಿ ಇದ್ದರು, ಆದ್ರ ಮಧ್ಯದಲ್ಲೇ ನೋಡಿ ನಿಮಗೆ ಯೋಗ ಸ್ವಾಮಿ ದರ್ಶನವೂ ಆಯಿತು.
ಇಲ್ಲ ಇಲ್ಲ,
ತುಂಬಾ ಜನ ಇದ್ದರು ಅವ್ರ ಮಧ್ಯದಲ್ಲಿ ಪಾಪ ಹೇಗೋ ಹೇಗೋ ಹಾಗೆ ಹೇಗೆ ಇದು ಮಾಡಿ ಮಾಡಿಕೊಟ್ಲು. ನನಗಂತೂ ತುಂಬಾ ಖುಷಿ ಆಯಿತು ಫ್ರೆಂಡ್ಸ್. ಯಾಕಂದರೆ ತುಂಬ ಜನ ಜಗಳಿದ್ದಾಗ ವೀಡಿಯೋಗಳು ಮಾಡೋದೆಲ್ಲ ಕಷ್ಟ ಆಗ್ಬಿಡುತ್ತೆ. ಮತ್ತು ಅವ್ರು ಏನು ಹೇಳಿದ್ರು, ಫೋಟೋ ತೆಗೆದ್ರೆ ಮೊಬೈಲ್ನ ಉಂಡೆ ಒಳಗೆ ಹಾಕ್ಬಿಡ್ತೀವಿ ಅಂತ ಹೇಳಿದ್ರು. ಆದರೂ ನಾವು ಬಿಡಬೇಕಲ್ಲ, ನಾವೊಂಥರ ಕ್ರಿಮಿನಲ್ಗಳು. ಹಾಗಾಗಿ ಹೆಂಗೋ ಫೋಟೋ ಮಾಡಿಕೊಂಡು ಈಚೆ ಬಂದ್ಬಿಟ್ವಿ, ದರ್ಶನ ಮಾಡ್ಕೊಂಡು ಕೈ ಮುಕ್ಕೊಂಡು ಬಂದ್ವಿ. ಮತ್ತು ಇಲ್ಲಿ ತುಂಬಾ ಪವರ್ಫುಲ್ ಆದಂಥ ದೇವಸ್ಥಾನ ಅಂತ ತುಂಬ ಜನ ಹೇಳ್ತಾರೆ. ಹಾಗಾಗಿ ನಾವು ಒಂದ್ಸಲಿ ಹೋಗೋಣ ಅಂತ ಅಂದ್ಕೊಂಡಿದ್ವಿ. ಅದು ಇಷ್ಟು ಲೇಟಾಗಿ ಹೋಗ್ತೀವಿ ಅಂತ ಅಂದ್ಕೊಳ್ಳಿಲ್ಲ. ಯಾವುದೇ ಒಂದು ಯೋಗಸ್ವಾಮಿ ದೇವಸ್ಥಾನದಲ್ಲೂ ತುಳಸಿ ಕಟ್ಟೆಗೆ ತುಂಬಾ ಮಹತ್ವ ಇದೆ, ತುಳಸಿ ದೇವಿಗೆ. ಹಾಗಾಗಿ ನೋಡಿ ಚೆನ್ನಾಗಿದೆ ಅಲ್ಲ ದೇವಸ್ಥಾನ ಮಾತ್ರ ತುಂಬಾ ಚೆನ್ನಾಗಿದೆ.
ಇಲ್ಲಿ ತೆಗಿಬೋದಷ್ಟೇ, ಒಳಗೆ ತೆಗಿಯೋಕ್ಕಾಗಲ್ಲ.
ಹಾಗೆ ಇಲ್ಲೊಬ್ರು ನಮ್ಗೆ ಹೇಳಿದ್ರು, ಇಲ್ಲಿ ಒಂದು ಏನೋ ವಿಶೇಷತೆ ಇದೆ ಅಂತ ಪಲ್ಲಿದು ಬಿದ್ದರೆ ಇಲ್ಲೊಂದು ತೋರಿಸ್ತೀನಿ.
ಒಳಗೆ ದರ್ಶನ ಇಲ್ಲ,
ಹಾಗೆ ಇಲ್ಲಿ ನೋಡಿ ಜ್ಯೋತಿ ದೇವ್ರದ್ದು ದೀಪ ಉರಿತಾ ಇದೆ.
ಒಳಗ್ ದರ್ಶನ ಇಲ್ಲ ಅಲ್ಲಿ.
ಒಂದಷ್ಟು ಫೋಟೋಸ್ಗಳ ಚೆನ್ನಾಗಿ ಮಾಡಿದ್ವಿ. ಮತ್ತು ಹಾಗೆ ಅಲ್ಲಿ ಅವ್ರು ಹೇಳಿದ್ರು ಒಳಗೆ ಮಾಡೋಕೆ ಹೋಗ್ಬೇಡಿ, ಈಚೆ ವೀಡಿಯೋ ಮಾಡ್ಕೊಳ್ಳಿ ಅಂತ. ಪಾಪ ಅಲ್ಲೊಬ್ಬರು ಅಣ್ಣ ಸಪೋರ್ಟ್ ಕೊಡ್ತಾಯಿದ್ರು ವೀಡಿಯೋ ಮಾಡಬೇಕಾದ್ರೆ. ತುಂಬಾ ಖುಷಿ ಆಯ್ತಿತ್ತು. ಫಸ್ಟ್ ಆಫ್ ಆಲ್ ಆಗಿ ಅಮ್ಮ ಆಗಲಿ ಅತ್ತೆ ಆಗಲಿ ಇತ್ತೀಚೆಗೆ ನನ್ನನ್ನು ಪಾಪ ಅವರು ದುಡ್ಡು ಖರ್ಚು ಮಾಡಿಕೊಂಡು ನನ್ನ ವೀಡಿಯೋ ಮಾಡೋಕ್ಕೋಸ್ಕರನೇ ಕರ್ಕೊಂಡು ಹೋಗ್ತಾರೆ. ಹಾಗೆ ನೋಡಿ ಇಲ್ಲ ಅಣ್ಣ ಹೂವು ಹಾಕ್ತಾಯಿದ್ರು, ನೋಡಿ ನೀಟಾಗಿ ಅಲ್ಲೆಲ್ಲ ಫೋಟೋ ತೊಗೊಳ್ಳಿ ಅಂತ ಅಣ್ಣ ಹೇಳಿದ್ರು. ತುಂಬಾ ಖುಷಿ ಆಯಿತು. ವಿಡಿಯೋ ತೊಗೊಳ್ಳಿ ಅಂದರೆ ಹೆಲ್ಪ್ ಮಾಡ್ತಾ ಇರೋದು ನೋಡಿಬಿಟ್ಟು.
ಹೋಗು ಅಲ್ಲಿ ಒಳಗ್ ಮಾಡ,
ಚೆನ್ನಾಗಿದೆ ಫ್ರೆಂಡ್ಸ್, ದೇವಸ್ಥಾನ ಮಾತ್ರ ತುಂಬಾ ಇದೆ, ತುಂಬಾ ವಿಶೇಷ ಇದೆ ಅಂತ ಈ ದೇವಸ್ಥಾನದಲ್ಲಿ. ಏನೇ ನಾವು ಅಂದ್ಕೊಂಡು ದೇವ್ರಿಗೆ ಹರ್ಸ್ಕೊಂಡು ಬಂದರೆ ತುಂಬ ಒಳ್ಳೆಯದಾಗುತ್ತೆ, ತುಂಬಾ ಶಕ್ತಿ ಇದೆ ಅಂತ ಹೇಳಿದ್ರು. ಹಾಗಾಗಿ ನಾವು ನಮ್ಮ ಮನಸ್ಸಲ್ಲಾದದ್ದು ಒಂದು ಸಂಕಲ್ಪಗಳನ್ನ ಮಾಡಿಕೊಂಡು ಪೂಜೆ ಮಾಡ್ಕೊಂಡು ಕೈ ಮುಕ್ಕೊಂಡು ಅಮ್ಮ ಅತ್ತೆ ಮಗಳು ತಮ್ಮ ಎಲ್ಲ ತುಂಬಾ ಖುಷಿಪಟ್ಟರು.
ಅಲ್ಲಿ ಒಳಗ್ ತೆಗಿಯಕ್ ಬಿಡಲ್ಲ.
ಯಾಕಂದರೆ ಅವ್ರುಗಳಿಗೂ ಇಂಥ ಒಂದು ಖುಷಿ, ಯಾಕಂದರೆ ನಮ್ಮ ಅತ್ತೆ ನಮ್ಮಮ್ಮ ಅಂತೂ ನನ್ನೆಲ್ಲರೂ ಕರೆದ್ಬಿಟ್ರಂತೂ ಖುಷಿ ಖುಷಿಯಾಗಿ ಬರ್ತಾರೆ. ಅದು ಖುಷಿ. ನಮ್ಮ ಅತ್ತೆಗಂತೂ ನಮ್ಮ ಜೊತೆ ಬರೋದಂದರೆ ಸಿಕ್ಕಾಪಟ್ಟೆ ಇಷ್ಟ ಅವ್ರಿಗೆ. ಹಾಗಾಗಿ ಎಲ್ಲ ಒಂದು ಫ್ಯಾಮಿಲಿ ಟ್ರಿಪ್ ಹೊಡಿತಾ ಇದ್ದೀವಿ ಇವಾಗಂತೂ. ದಿನಕ್ಕೊಂದೊಂದು ವೀಡಿಯೋ ಅಪ್ಲೋಡ್ ಮಾಡ್ತೀನಿ, ಹೇಗೆ ಹೇಗಿದೆ, ಯಾವ್ಯಾವ ದೇವಸ್ಥಾನಕ್ಕೆ ಹೋಗಿದ್ವಿ ಅಂತ. ಹಾಗಾಗಿ ನಮ್ಮ ಯೋಗಸ್ವಾಮಿ ನರಸಿಂಹ ದೇವಸ್ಥಾನ ಅಂತೂ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್, ತುಂಬಾ ಶಕ್ತಿ ಇದೆ ಅಂತಲೇ ಹೇಳ್ಬೋದು. ಮತ್ತು ಹಾಗೆ ಇಲ್ಲಿ ಇಲ್ಲಿದೆಲ್ಲ ವೀಡಿಯೋಸ್ಗಳು ಇಲ್ಲೊಂದು ಬ್ರದರ್ ಇದ್ದರು, ಇಲ್ಲಿದು ಒಂದೊಂದು ಮಹತ್ವ ಇದೆ ಅಂತ ಹೇಳ್ತಾಯಿದ್ರು. ಹಾಗಾಗಿ ಇಲ್ಲಿದು ವೀಡಿಯೋಸ್ಗಳನ್ನ ತಗೋತಾ ಇದ್ದೆ. ಪಾಪ ಅವರೇ ನನಗೆ ಇದನ್ನೆಲ್ಲ ಹೇಳ್ಕೊಟ್ಟಿದ್ದು, ನಮಗೆ ಇದ್ರ ಬಗ್ಗೆ ಎಲ್ಲ ಅಷ್ಟು ಗೊತ್ತಿದ್ದಿಲ್ಲ, ಹಾಗಾಗಿ ಹೇಳ್ಕೊಟ್ರು. ಮತ್ತು ಇನ್ನೊಬ್ಬರು ಬ್ರದರ್ ಬಂದು ಇಲ್ಲಿ ವೆಂಕ್ ಇದು ಯೋಗಸ್ವಾಮಿ ದೇವಸ್ಥಾನನ ಒಳಗೆ ನೋಡೋಕ್ಕಾಗ್ದೋದ್ರೆ ಇಲ್ಲಿ ನೋಡಿ ಗೋಡೆಲೇ ಯೋಗಸ್ವಾಮಿ ದೇವಸ್ಥಾನ ಇದು ಇದು ಮಾಡಿದ್ದಾರೆ, ಇಲ್ಲಿ ದರ್ಶನ ಮಾಡಿದ್ರೆ ಅಲ್ಲಿ ದರ್ಶನ ಮಾಡ್ದಂಗೆ ಅಂತಲೇ ಹೇಳಿದ್ರು. ಯಾಕಂದರೆ ಒಳಗೆ ಫೋಟೋ ಎಲ್ಲ ತೆಗಿಯಂಗಿಲ್ವಲ್ಲ, ಆ ಕಾರಣದಿಂದ ಅವರು ಆ ಥರ ಹೇಳಿದ್ರು, ಈ ವಿಡಿಯೋ ಅಪ್ಲೋಡ್ ಮಾಡಿ ಅಂತ ಹೇಳಿದ್ರು. ಹಾಗಾಗಿ ನೋಡಿ ಇದೇ ನಮ್ಮ ಯೋಗಸ್ವಾಮಿ ದೇವಸ್ಥಾನದ್ದು ಒಂದು ಮೂಲಭೂತ ಇದಾಗಿದೆ. ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್ ದೇವಸ್ಥಾನ ಮಾತ್ರ, ನಂಗಂತೂ ತುಂಬಾ ಖುಷಿ ಆಯಿತು ಮಾತ್ರ. ಯಾಕಂದರೆ ವೀಡಿಯೋ ಫೋಟೋ ಒಂದು ಮಾಡೋಕ್ಕೆ ಬರಲ್ಲ, ಅದೊಂದೇ ಬೇಜಾರು. ಆದರೆ ಒಂದು ದೇವ್ರದ್ದು ಕೆತ್ತನೆಗಳೆಲ್ಲ ಎಷ್ಟು ಚೆನ್ನಾಗಿದೆ, ಒಂದೊಂದು ಕಂಬದಲ್ಲೂ ತುಂಬಾ ಒಂದು ಶಕ್ತಿ ಉಳ್ಳ ಅಂತಲೇ ಹೇಳ್ಬೋದು. ನನಗಂತೂ ಆ ದೇವಸ್ಥಾನದಿಂದ ಈಚೆ ಬರೋಕ್ಕೆ ಮನಸ್ಸಾಗ್ತಿದ್ದಿಲ್ಲ.
ಹಾಕಿ.
ನೋಡಿ ಇದೇನೆ ಮೂಲ ಸನ್ನಿಧಾನ ನೋಡಿ ಇಲ್ಲಿ ದೇವಸ್ಥಾನದ್ದು. ಅವರು ಕೈ ಇಟ್ಟು ಇದು ಮಾಡ್ತಾಯಿದ್ರು. ಇದನ್ನೇ ಮೇನ್ ಯೋಗಸ್ವಾಮಿ ನರಸಿಂಹ ಬಂದು ಇದನ್ನೇ ಪವರ್ಫುಲ್ ಅಂತಲೇ ಹೇಳ್ಬೋದು. ಹಾಗೆ ನಂದಿ ಧ್ವಜ ಧ್ವಜಾರೋಹಣನೂ ಇದು ಮಾಡ್ಕೊಂಡ್ವಿ. ತುಂಬ ತುಂಬ ಅಂದರೆ ಇವತ್ತಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ನಾನು ಯೋಗಸ್ವಾಮಿ ದೇವಸ್ಥಾನಕ್ಕೆ ಸ್ವಲ್ಪ ಕಡಿಮೆನೇ ನಾನು ಹೋಗಿರೋದು. ಇಂಥ ದೇವಸ್ಥಾನ ನಾನು ತುಂಬಾ ಇಷ್ಟಪಡ್ತೀನಿ ಹೋಗೋಕ್ಕೆ. ಆ ಅಮ್ಮ ಅಂತೂ ಅತ್ತೆ ಅಂತೂ ಫುಲ್ಲು ದೇವ್ರ ದರ್ಶನಕ್ಕೆ ಮುಳುಗ್ಬಿಟ್ಟಿದ್ರು.
ಮುಳುಗಿ ಮುಳುಗಿ ಅಂದ್ಕೊಂಡು ಅವ್ರನ್ನ ಬಿಟ್ಬಿಟ್ಟು ನಾನು ನಾನು ಬರೀ ಫೋಟೋ ಶೂಟ್ ಮಾಡೋದ್ರಲ್ಲೇ ಇದಾಯಿತು. ಅವ್ರು ಯಾರೂ ನನಗೆ ಇದು ಮಾಡಲಿಲ್ಲ. ಎಲ್ಲ ದೇವ್ರು ಬೇಡ್ಕೊತಾ ಇದ್ದರೆ ನಾನು ವೀಡಿಯೋಗಳನ್ನ ಮಾಡೋದ್ರಲ್ಲಿ ಬ್ಯುಸಿ ಆಗಿಬಿಟ್ಟೆ. ಯಾಕಂದರೆ ಅವ್ರನ್ನ ವೀಡಿಯೋ ಮಾಡಿ ಬಿಟ್ಟರೆ ಅಂದರೆ ಒಂದಕ್ಕೊಂದು ನನ್ನ ಮಗಳಿಗಷ್ಟು ಇದು ಮಾಡೋಕ್ಕೆ ಬಿಡಲ್ಲ. ಹಾಗಾಗಿ ನೀವು ವೀಡಿಯೋ ಮಾಡಿ, ನೀವು ದೇವ್ರ ದರ್ಶನ ಮಾಡಿ ಅಂತ.
ಕಡೆ ತಿರುಗು ವರ್ಷಮ್ಮ.
ಹಾಗೆ ನೋಡಿ ಇಲ್ಲಿ ಪಲ್ಲಿದು ಏನಾರು ದೋಷ ಏನಾರು ಇದ್ದರೆ ಇಲ್ಲಿ ಮುಟ್ಟಿದರೆ ಎಲ್ಲ ಒಳ್ಳೇದಾಗುತ್ತಂತೆ.
ಹಾ, ಒಂದು ಹಚ್ಚ ಇದು ಮಾಡೋಣ.
ಹಾಗಾಗಿ ಅಲ್ಲಿ ವರ್ಷ ಮತ್ತು ಹಾಗೆ ಅಮ್ಮ ಅತ್ತೆ ಎಲ್ಲ ಹೋಗಿ ಅದರದ್ದು ಒಂದು ದರ್ಶನ ಮಾಡಿಕೊಂಡು ಮುಟ್ಟಿ ನಮಸ್ಕಾರ ಮಾಡ್ಕೊಬಂದರು. ಇದು ಯೋಗಸ್ವಾಮಿ ದೇವಸ್ಥಾನದ ಒಂದು ನಿಜವಾಗಿ ಇರೋವಂಥ ದೇವಸ್ಥಾನ.
ಹಾ, ಹಿಡೀರಿ.
ಇದನ್ನು ಪೂಜೆ ಮಾಡ್ಕೊಳ್ಳಿ ಅಂದರು. ಅತ್ತೆನೂ ಅಲ್ಲೇ ನಮಸ್ಕಾರ ಮಾಡಿಕೊಂಡ್ರು. ಮತ್ತು ನನಗಂತೂ ಇವತ್ತಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು ಫ್ರೆಂಡ್ಸ್. ನಿಮಗೂ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕು, ಕಮೆಂಟು, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಮತ್ತು ಈಚೆ ಬಂದ್ವಿ. ಈಚೆ ಬಂದು ಇಲ್ಲಿ ವಿನಾಯಕ ಮತ್ತು ಹಾಗೆ ಆಂಜನೇಯ ಸ್ವಾಮಿ ದೇವಸ್ಥಾನ ಇತ್ತು. ಇಲ್ಲೂ ಕೈ ಮುಕ್ಕೊಂಡು ಇಲ್ಲೆಲ್ಲ ದೇವರು ಇದೆ, ತುಂಬಾ ಖುಷಿ ಆಯ್ತು.
ಅವ್ನಿಗೆ ಏನಾರ ಒಂಚೂರು ಪಾಪ ಟೈಮ್ ಆಗೈತೆ, ಏನಾರು ಒಂಚೂರು ತಿನ್ರಿ.
ಹಳ್ಳಿಕಟ್ಟೆ ಮತ್ತು ಹಾಗೆ ಇದಿದೆ, ಏನಪ್ಪ ಹಳ್ಳಿಕಟ್ಟೆ ಇದೆ. ಮತ್ತು ಹಾಗೆ ನಾಗರದು ತೆನೆ ಎರಿಯೋಕ್ಕೆ ಎಲ್ಲ ಇದು ಇದೆ. ಚೆನ್ನಾಗಿದೆ ದೇವಸ್ಥಾನ ಮಾತ್ರ. ನನಗಂತೂ ನೀರಿರೋಂಥ ಜಾಗಗಳಂತೂ ತುಂಬಾ ಇಷ್ಟ. ದೇವಸ್ಥಾನ ಮುಂದೆ ನೀರು ಹರಿತಾ ಇದ್ರೆ ಅದ್ರ ಜೊತೆ ಕೂತ್ಕೊಂಡು ನನಗೆ ದೇವಸ್ಥಾನಗಳಿಗೆ ಹೋದರೆ ಕ ಫ್ರೆಂಡ್ಸ್ ನಿಜವಾಗ್ಲೂ ಈಚೆ ಬರೋಕ್ಕಂತೂ ಖಂಡಿತ ಮನಸ್ಸಾಗಲ್ಲ. ಹಾಗಾಗಿ ನಾನಿವತ್ತು ಫೋಟೋ ವೀಡಿಯೋ ಮಾಡೋದ್ರಲ್ಲೇ ಬ್ಯುಸಿ ಇದೆ. ದೇವ್ರ ಹತ್ರ ಅಪ್ಪ ಎಲ್ಲ ಒಳ್ಳೇದು ಮಾಡು ಅಂತ ಅಷ್ಟೇ ನನಗೆ ಕೇಳ್ಕೊಳ್ಳೋಕ್ಕಾಗಿದ್ದು. ಯಾಕಂದರೆ ನಾನು ಪುನಃ ಇನ್ನೊಂದು ಸಮಯ ಬಂದು ನನ್ನ ಮನಸ್ಸಾರ ಬಂದು ಇಲ್ಲಿ ನಾನು ಬೇಡಬೇಕು. ಹಾಗಾಗಿ ಎಲ್ಲರೂ ಅವ್ರವ್ರು ಖುಷಿ ಪಡ್ತಾಯಿದ್ರು. ಇವತ್ತೆಲ್ಲ ತುಂಬಾ ಖುಷಿಯಾಗಿದ್ದರು. ನನಗೂ ತುಂಬಾ ಖುಷಿ ಆಯಿತು. ಫ್ಯಾಮಿಲಿ ಜೊತೆ ತುಂಬಾ ತುಂಬ ಅಂತ ಖುಷಿ ಆಯಿತು. ಫ್ರೆಂಡ್ಸ್ ಬಾಯ್, ಎಲ್ಲರಿಗೂ thank you. Yogaswami temple ಹೇಗಿದೆ ಮತ್ತು ನೀವು ಯಾರ್ಯಾರು ಹೋಗಿದ್ದೀರಾ ಅನ್ನೋದನ್ನ ನೀವು ಪ್ಲೀಸ್ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ತುಂಬ ನನಗಂತೂ ತುಂಬ ತುಂಬ ಖುಷಿ ಆಯಿತು ದೇವರ ದರ್ಶನ ಮಾಡಿ ಅಂತೂ. ಬಾಯ್ ಫ್ರೆಂಡ್ಸ್ ಆಲ್, ಎಲ್ಲರಿಗೂ thank you so much.